ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ನಮ್ಮ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ನಾನು ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂತ ಗೊತ್ತಾಗಿರುತ್ತೆ. ನೋಡಿ, ನಾನು ನಮ್ಮ ಹೊಲದ ಕೆಲಸ ಅಥವಾ ಮನೆಯ ಕೆಲಸದ ಮಧ್ಯೆಯೂ ಕೂಡ ಎಷ್ಟೊಂದು ಮದುವೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ ಅಂತ. ನಾನು ಎಷ್ಟೊಂದು 20 ವರ್ಷಗಳಿಂದ ಟೇಲ್ರಿಂಗನ್ನು ಮಾಡ್ತಾ ಇರೋದು. ಇಷ್ಟು ಸುಲಭವಾಗಿ ಒಂದೇ ದಿನದಲ್ಲಿ ಅಥವಾ ಎರಡೇ ದಿನದಲ್ಲಿ ಈ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ತುಂಬಾ ಕಷ್ಟ ಇದೆ ಈ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ. ಆದರೂ ಕೂಡ ನಾನು ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ ತುಂಬ ಕಸ್ಟಮರ್ಸ್ ನನ್ನ ಹತ್ರ ಬರ್ತಾರೆ. ಹೀಗಾಗಿ ನಾನು ಸ್ಟಿಚ್ ಮಾಡಲೇಬೇಕಾದ ಒಂದು ಅನಿವಾರ್ಯತೆ ಇರುತ್ತೆ. ಅದು ಕೂಡ ನಾನು ಇಷ್ಟಪಟ್ಟೆ ಈ ಕೆಲಸವನ್ನು ಮಾಡ್ತಾ ಇರೋದು. ನೋಡಿ, ನಾನು ಇವತ್ತು ನಿಮಗೆ ಯಾವ ಥರ ಬ್ಲೌಸನ್ನು, ಮದುವೆಯ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಮದುವೆ ಬ್ಲೌಸು. ನೋಡಿ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ನೋಡಿ, ಈ ಬ್ಲೌಸು ಮೊದಲೇ ಇದು ಡಿಸೈನ್ ಇರುವಂಥದ್ದು. ಈ ಡಿಸೈನಿಗೆ ನಾನು ಈ ಬೀಡ್ಸ್ ಹಾಕಿರೋದಾಗಲಿ ಅಥವಾ ಈ ಸ್ಟೋನ್ ಹಾಕಿರೋದಾಗಲಿ, ಈ ಸ್ಟೋನನ್ನು ಕೊಟ್ಟಿರೋದಾಗಲಿ ಅಥವಾ ಈ ಥರ ನೋಡಿ ಬೀಡ್ಸನ್ನು ನಾನು ಹಾಕಿರೋದಾಗಲಿ, ಇದನ್ನು ನಾನೇ ಮಾಡಿರೋದು. ಹೇಗೆಲ್ಲ ಮಾಡಿದ್ದೀನಿ, ಎರಡೇ ಎರಡು ದಿನದಲ್ಲಿ ಕೂಡ ಇದನ್ನು ಸ್ಟಿಚ್ ಮಾಡಿರುವಂಥದ್ದು. ನೋಡಿ, ಫ್ರಂಟ್ ನೆಕ್ಕಿಗೆ ಈ ಥರ ಸ್ಟೋನಿಂದ ಬೀಡ್ಸನ್ನು ಹಾಕಿರುವಂಥದ್ದು. ನೋಡಿ, ಬ್ಯಾಕಲ್ಲಿ ಈ ಫುಲ್ ವರ್ಕ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಅದಕ್ಕಾಗಿ ನಾನು ನೋಡಿ ರೆಡಿ ಬ್ಲೌಸನ್ನು ತಂದುಬಿಟ್ಟು ಈ ಥರ ಸ್ಟೋನ್ ಹಾಕಿರೋದಾಗಲಿ, ಈ ಥರ ಇದಕ್ಕೆ ಬೀಡ್ಸನ್ನು ಹಾಕಿರೋದಾಗಲಿ ನಾನೇ ಮಾಡಿರೋದು. ಇದನ್ನು ತುಂಬ ತುಂಬಾ ಕಷ್ಟ ಇದೆ ಇದು ನಿಜವಾಗ್ಲೂ ಕೆಲಸ ಇದು ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ ಇದೆ. ಆದರೆ ನಾನು ಇದನ್ನು ತುಂಬ ದಿನ ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ತುಂಬ ಈಸಿಯಾಗಿ ಮಾಡಬಲ್ಲೆ. ಅದು ತುಂಬ ಈಸಿಯಾಗಿ ಎರಡೇ ದಿನದಲ್ಲಿ ಕೂಡ ಇದನ್ನು ಸ್ಟಿಚ್ ಮಾಡಿರುವಂಥದ್ದು. ಅದು ತುಂಬಾ ಕಷ್ಟ ಇದೆ. ರಾತ್ರಿ 12 ಗಂಟೆವರೆಗೂ ಕೂಡ ಇದನ್ನು ನಾನು ವರ್ಕ್ ಮಾಡಿದ್ದೇನೆ. 2 ದಿನದಲ್ಲಿ ಬ್ಲೌಸನ್ನು ಕೊಡಬೇಕು ಅಂತ ಮದುವೆ ಬ್ಲೌಸನ್ನು ತುಂಬ ಅಂದರೆ ತುಂಬಾ ಕಷ್ಟ ಇದೆ. ನೋಡಿ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಚಾನಲನ್ನು ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದರೆ ನಾವು ಹಾಕುವಂಥ ಒಳ್ಳೊಳ್ಳೆ ಬ್ಲೌಸ್ ಡಿಸೈನ್ಸ್ ಆಗಲಿ ಅಥವಾ ಇನ್ನೊಂದು ವೆರೈಟಿ ಕುಕ್ಕಿಂಗ್ ಆಗಲಿ ಅಥವಾ ಹೆಲ್ತ್ ಟಿಪ್ಸ್ ಆಗಲಿ ಎಲ್ಲದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ವಿಡಿಯೋನ ನೋಡ್ಬೋದು. ಇನ್ನೂ ಹೆಚ್ಚು ಹೆಚ್ಚು ಜನಗೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇದೊಂದು ಗೋಲ್ಡ್ ಕಲರ್ ಬ್ಲೌಸು. ಈ ಗೋಲ್ಡ್ ಕಲರ್ ಬ್ಲೌಸಿಗೆ ನೋಡಿ ಈ ಥರ ಒಂದು ಔಟ್ಲೈನ್, ಈ ಥರ ಒಂದು ಬೀಡ್ಸ್ ಇರುವಂಥದ್ದು. ನೋಡಿ, ಕಲರ್ ಕಲರಾಗಿ ಇದರಲ್ಲಿ ಲೇಸಲ್ಲಿ ಡಿಸೈನ್ ಬಂದಿದೆ. ಈ ಡಿಸೈನ್ ಇರುವಂಥದ್ದು ಒಂದು ಲೇಸನ್ನು ಈ ಗೋಲ್ಡ್ ಕಲರ್ ಬ್ಲೌಸಿಗೆ ನಾನು ಇದನ್ನು ಹಚ್ಚಿರುವಂಥದ್ದು. ಯಾಕಂದರೆ ಗೋಲ್ಡ್ ಕಲರ್ ಬ್ಲೌಸ್ ಅಂದರೆ ಆಲ್ಮೋಸ್ಟ್ ಒಂದು ಬ್ಲೌಸನ್ನು ಒಂದು 10 ಸೀರೆ ಆದರೂ ಉಡ್ಬೋದಲ್ಲ. ಅದಕ್ಕಾಗಿ ಇದನ್ನು ನಾವು ಗೋಲ್ಡ್ ಕಲರ್ ಬ್ಲೌಸಿಗೆ ಈ ಥರ ಇದನ್ನು ಲೇಸನ್ನು ಕೊಟ್ಟಿರುವಂಥದ್ದು. ಈ ಥರ ಸ್ಲೀವನ್ನ ಈ ಥರ ಹೊಲಿದಿರುವಂಥದ್ದು ಪುಗ್ಗ ಇಟ್ಟು. ನೋಡಿ, ನೆಕ್ಸ್ಟ್ ಬ್ಯಾಕಲ್ಲಿ ಈ ಥರ ಡಿಸೈನ್ ಮಾಡಿರುವಂಥದ್ದು.
ಈ ಥರ ಎಲ್ಲ ಪೂರ್ತಿ ಇದನ್ನು ಡಿಸೈನ್ ಮಾಡಿರುವಂಥದ್ದು ನೋಡಿ. ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಒಂದೇ ಬ್ಲೌಸನ್ನು ನಾವು ಒಂದು 10 ಸೀರೆಗಾದರೂ ಉಡ್ಬೋದು ನೋಡಿ. ಈ ಕಲರ್ ಆದರೂ, ಬ್ಲೂ ಕಲರ್ ಆದರೂ, ಗ್ರೀನ್, ರೆಡ್, ಪಿಂಕ್ ಯಾವ ಸೀರೆಗಾದರೂ ಕೂಡ ಇದು ತುಂಬಾ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ನಾನು ಈ ಥರ ಇದನ್ನು ಸ್ಟಿಚ್ ಮಾಡಿರುವಂಥದ್ದು. ನೆಕ್ಸ್ಟ್ ನೋಡಿ, ಇದು ಆರೆಂಜ್ ಕಲರ್ ಬ್ಲೌಸ್ ಡಿಸೈನ್ ನೋಡಿ. ಸ್ಲೀವು ಯಾವ ಥರ ಡಿಸೈನ್ ಇದೆ ಅಂತ ಈ ಥರ ಮೊದಲೇ ಇದರಲ್ಲಿ ಡಿಸೈನ್ ಬಂದಿರುವಂಥದ್ದು ಇದು ಬ್ಲೌಸು. ನನಗೆ ತುಂಬ ಬಿಜಿ ಇರೋದ್ರಿಂದ ಫುಲ್ ವರ್ಕ್ ಮಾಡೋಕ್ಕಾಗಿಲ್ಲ ಅಂಥೇಳಿ ನಾನು ಈ ಥರ ವರ್ಕ್ ಇರುವಂಥ ಬ್ಲೌಸನ್ನು ತೊಗೊಂಬನ್ನಿ, ತುಂಬ ಈಸಿ ಆಗುತ್ತೆ ಅಂತ ನಾನು ಹೇಳಿದೆ. ಅದಕ್ಕಾಗಿ ಅವರು ತಂದಿದ್ದರು. ಸ್ಲೀವಲ್ಲಿ ಮೊದಲೇ ಡಿಸೈನ್ ಇರುವಂಥದ್ದು. ಇದಕ್ಕೆ ನಾನು ಬ್ಯಾಕಲ್ಲಿ ಯಾವ ಥರ ಡಿಸೈನ್ ಮಾಡಿದ್ದೀನಿ ನೋಡಿ. ನೋಡಿ ಈ ಥರ ಇದಕ್ಕೆ ಇದು ಸ್ಲೀವಲ್ಲಿ ಗ್ರೀನ್, ಪಿಂಕ್ ಮತ್ತು ಮರೂನ್, ಯೆಲ್ಲೋ ಎಲ್ಲ ಇರೋದ್ರಿಂದ ನಾನು ಇದಕ್ಕೆ ಮ್ಯಾಚ್ ಆಗಿ ಕಾಂಬಿನೇಷನ್ ಆಗಿ ನೋಡಿ ಗ್ರೀನ್ ಕಲರ್ ಪೈಪಿಂಗನ್ನು ಕೊಟ್ಟಿದ್ದೀನಿ. Gold colour lace, stone lace ಇರುವಂಥದ್ದೊಂದು ಲೇಸನ್ನು ಕೊಟ್ಟಿದ್ದೀನಿ. ಈ ಥರ ಗ್ರೀನ್ ಕಲರ್ ಒಂದು ಪ್ಯಾಚ್ ಇದು ಹಚ್ಚಿದ್ದೀನಿ, ಸ್ಟೋನ್ ಹಚ್ಚಿದ್ದೀನಿ ನೋಡಿ. ಈ ಥರ ಈ ಬ್ಲೌಸನ್ನು ರೆಡಿ ಮಾಡುವಂಥದ್ದು. ಇದು ಕೂಡ ಮದುವೆಯದೇ ಒಬ್ಬರದೇ ಬ್ಲೌಸು. ಇನ್ನು ಎರಡೇ ಎರಡು ದಿನದಲ್ಲಿ ಕೂಡ ತುಂಬ ಕೆಲಸದ ಮಧ್ಯೆಯೂ ಕೂಡ ನೋಡಿ ನೋಡಿ ಇಷ್ಟೆಲ್ಲ ಬ್ಲೌಸನ್ನು ನಾನು ಸ್ಟಿಚ್ ಮಾಡಿರುವಂಥದ್ದು ನೋಡಿ. ನೋಡಿ, ನಾನು ಮಾಡಿರುವಂಥ ನಿಮಗೆ ಬ್ಲೌಸ್ ಸ್ಟಿಚಸ್ ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಡಿ, ನಮ್ಮ ಚಾನಲನ್ನು ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಇದು ಕೂಡ ಮದುವೆಯದೇ ಬ್ಲೌಸು. ಇದು ಕೂಡ ಇದಕ್ಕೆ ಎಲ್ಲ ವರ್ಕ್ ಮಾಡುವಂಥದ್ದಾಗಲಿ ಅಥವಾ ಸ್ಟೋನನ್ನು ಈ ಥರ ಬೀಡ್ಸನ್ನು ಹಾಕಿರುವಂತಾಗಲಿ ನಾನೇ ಮಾಡಿರೋದು. ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮಗೊಂದು ಲೈಕ್ ಕೊಡಿ. ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕಲಿಕ್ಕೆ ನಮಗೂ ಖುಷಿ ಆಗುತ್ತೆ. ಇಷ್ಟಪಟ್ಟು ನಾವು ಕೂಡ ಇದನ್ನು ವಿಡಿಯೋನ ನಿಮ್ಮಂತಲ್ಲಿ ನಿಮ್ಮ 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 ಹತ್ರ ನಾವು ಶೇರ್ ಮಾಡ್ಕೋತೀವಿ ಅಂತ. ನೋಡಿ, ನಾನು ಮಾಡಿರುವಂಥ ಸ್ಟಿಚಿಂಗ್ ಅಥವಾ ಡಿಸೈನ್ ಟಿಪ್ಸ್ ಯಾವುದೇ ನಾನು ಬೇರೆಯವ್ರ ಹತ್ರ ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಉಪಯೋಗ ಆಗುತ್ತೆ ಅಂತ ಕೂಡ ನಾನು ಇದನ್ನು ಶೇರ್ ಮಾಡ್ತಾ ಇರೋದು. ನೋಡಿ, ಇದು back boat neck, front normal neck ಇರುವಂಥದ್ದು ಇದು. ಇದಕ್ಕೆ ಇದು ಓಪನ್ ಬರೋದಿಲ್ಲ. ಈ ಥರ ಒಂದು ಈಗ ಟ್ರೆಂಡಿಂಗಲ್ಲೇ ಇರುವಂಥದ್ದು ಈ ಡಿಸೈನ್. ಇದು ಟ್ರೆಂಡಿಂಗಲ್ಲೇ ಆಲ್ಮೋಸ್ಟ್ ಎಲ್ಲರೂ ಹೊಲಿಸುವಂಥದ್ದೇ. ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನ್. ನೋಡಿ ಹೇಗಾಗಿದೆ ಅಂತ. ನೋಡಿ, ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಿದೆ ಮದುವೆ ಫಂಕ್ಷನ್ಗಳಲ್ಲಿ ಈ ಥರ ಬ್ಲೌಸನ್ನು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಇದು ಬ್ಲೌಸು ಕಾಣಿಸುತ್ತೆ. ನೋಡಿ, ಈ ಥರ ಎಲ್ಲ ತುಂಬ ರೆಡಿ ಮಾಡಬೇಕಂದ್ರೆ ತುಂಬಾ ತುಂಬ ಕಷ್ಟ ಇದೆ. ಇದು ಸಿಟಿಯಲ್ಲೇ ಆಗಿಬಿಟ್ರೆ ಒಂದೇ ಒಂದು ಬ್ಲೌಸ್ ಕೂಡ ರೆಡಿ ಮಾಡೋದಕ್ಕೆ ಸಾದಾ ಬ್ಲೌಸಿಗೆ 300-400 ತೊಗೋತಾರೆ. ಬಟ್ ನಾವಾದರೆ ಇವು ತುಂಬ ಅಷ್ಟೊಂದು ಜಾಸ್ತಿ ಅಮೌಂಟ್ ಏನು ತೊಗೊಳ್ಳೋದಿಲ್ಲ ಹಳ್ಳಿಯಲ್ಲಿ. ಇದು ಕೂಡ ಒಬ್ರು ಮದುವೆಯದ್ದೇ, ಅವ್ರ ಮನೇಲಿ ಫ್ಯಾಮ್ಲಿಯಲ್ಲಿ ಬೇರೆಯವ್ರದ್ದು. ಇದು ಒಂಥರ ಇದು ಬ್ಲೌಸ್ ಎರಡೇ ದಿನದಲ್ಲಿ ಇದು ಕೂಡ ಸ್ಟಿಚ್ ಮಾಡಿರುವಂಥದ್ದು. ಇದು ಒಂಥರ ಗೋಲ್ಡ್ ಸೀರೆದೇ ಈ ಥರ ಒಂದು ರೆಡ್ ಕಲರ್ ಬಾರ್ಡ್ರ್ ಡಿಸೈನ್ ಬಂದಿರುವಂಥದ್ದು. ಈ ಡಿಸೈನ್ಗೆ ನೆಕ್ಕಿಗೆ ಈ ಥರ ರೆಡ್ ಕಲರ್ ಲೇಸನ್ನು ಕೊಟ್ಟು ಇದು ಡಿಸೈನ್ ಮಾಡಿರುವಂಥದ್ದು.
ಈ ಥರ ಎಲ್ಲ ಡಿಸೈನ್ ಮಾಡಿರುವಂಥದ್ದು ನೋಡಿ. ನೋಡಿ, ಇಷ್ಟೆಲ್ಲ ಇವನ್ನ ಡಿಸೈನ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬಾ ಕಷ್ಟ ಇದೆ ಇದನ್ನು ಈ ಥರ ಡಿಸೈನ್ ಮಾಡೋದಕ್ಕೆ. ಈ ಸಿಟಿಯಲ್ಲಿ ಆದರೆ ಒಂದೊಂದು ದಿನದಲ್ಲಿ 4,000ರಿಂದ 5,000 ಅರ್ನಿಂಗ್ಸ್ ಮಾಡ್ತಾರೆ. ಬಟ್ ಆದರೆ ನಮ್ಮ ಹಳ್ಳಿಯಲ್ಲಿ ಈ ಥರ ಮಾಡೋಕ್ಕಾಗೋದಿಲ್ಲ. ಬಟ್ ನಾನು ಎಷ್ಟನ್ನು ಇದಕ್ಕೆ ಖರ್ಚು ಮಾಡಿರ್ತೀನಿ ಅಥವಾ ಎಷ್ಟನ್ನು ಇದಕ್ಕೆ ಇನ್ವೆಸ್ಟ್ ಮಾಡಿರ್ತೀನಿ, ಬ್ಲೌಸ್ ರೆಡಿ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀನಿ, ಅದ್ರ ಮೇಲೆ ಈ ನಾನು ಅಮೌಂಟನ್ನು ತೊಗೊಳ್ಳುವಂಥದ್ದು. ಅದು ಬಿಟ್ಟು ಹೆಚ್ಚಾಗಿ ಒಂದು ಸಿಂಪಲ್ ಸಾದಾ ಬ್ಲೌಸ್ಗಾಗಲಿ ಅಥವಾ ಡಿಸೈನ್ ಬ್ಲೌಸ್ಗಾಗಲಿ 2,000 3,000 ಏನೂ ತೊಗೊಳ್ಳೋದಿಲ್ಲ. ನಾನು ಎಷ್ಟು ಇದಕ್ಕೆ ಖರ್ಚು ಮಾಡಿರ್ತೀನಿ, ಇದಕ್ಕಾಗಿ ಟೈಮನ್ನು ಎಷ್ಟು ಕೊಟ್ಟಿರ್ತೀನಿ, ಅದರಾಗಿ ನಾನು ಬೆಲೆಯನ್ನು ತೊಗೋತೀನಿ ಹೊರತಾಗಿ ಸುಮ್ಮ ಸುಮ್ಮನೆ ಜಾಸ್ತಿ ಜಾಸ್ತಿ ಅಮೌಂಟ್ ಅಂತೂ ತೊಗೊಳ್ಳೋದಿಲ್ಲ. ನೋಡಿ, ಹೀಗೆಲ್ಲ ಸ್ಟಿಚ್ ಮಾಡಿದ್ದೀನಿ ಅಂತ. ನೋಡಿ, ನಾನು ಮಾಡಿರುವಂಥ ಬ್ಲೌಸಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ನೋಡಿ, ಇವೆರಡರಿಂದಲೇ ನಮ್ಮ ಹೊಲದಲ್ಲಿ ತುಂಬ ಕೆಲಸ ಇದೆ. ಕೆಲಸದ ಮಧ್ಯೆಯೂ ಕೂಡ ನಾನು ಇಷ್ಟೊಂದು ನಾನು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ನಾರ್ಮಲಾಗಿ ಬೇರೆಯವರು ಸ್ಟಿಚ್ ಮಾಡಬೇಕಂದ್ರೆ ಬ್ಲೌಸನ್ನು ಅಷ್ಟು ಸುಲಭವಾಗಿ ಈಸಿಯಾಗಿ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು 20 ವರ್ಷಗಳಿಂದ ಈ ಟೈಲ್ರಿಂಗನ್ನು ಮಾಡ್ತಾಯಿದ್ದೀನಿ. 20 ವರ್ಷಗಳಿಂದ ಈ ಟೈಲ್ರಿಂಗ್ ಮಾಡ್ತಾ ಇರೋದ್ರಿಂದ ನನಗೆ ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ಥರ ಸ್ಟಿಚಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡೋದಷ್ಟಲ್ಲ ಎಷ್ಟು ಬೇಗ ಯಾವ ಥರ ಕ್ವಿಕ್ಕಾಗಿ ಕಟಿಂಗ್ ಮಾಡುವಂಥದ್ದು ಅಥವಾ ಕ್ವಿಕ್ಕಾಗಿ ಯಾವ ಥರ ಬ್ಲೌಸನ್ನು ಹೊಲಿಯುವಂಥದ್ದು ಮೆಥಡ್ ನನಗೆ ಗೊತ್ತಿರೋದ್ರಿಂದ ನಾನು ತುಂಬಾ ಬೇಗವಾಗಿ ಕಟ್ ಮಾಡುವಂಥದ್ದು 2 ದಿನದಲ್ಲಿ ಇದನ್ನು ಕಟಿಂಗ್ ಆಗಲಿ, ಸ್ಟಿಚಿಂಗ್ ಆಗಲಿ ಅಥವಾ ಇದು ವರ್ಕ್ ರೆಡಿ ಮಾಡೋದಾಗಲಿ ಇದನ್ನೆಲ್ಲ ಮಾಡಿರುವಂಥದ್ದು. ನೋಡಿ, ಈ ಥರ ಎಲ್ಲ ನಾನೇ ವರ್ಕ್ ಮಾಡಿ ರೆಡಿ ಮಾಡಿರುವಂಥದ್ದು. ತುಂಬ ಅಂದರೆ ತುಂಬಾ ಕಷ್ಟ ಇದೆ ಇದು, ಆದರೂ ಕೂಡ ಮಾಡಿದ್ದೀನಿ. ನೋಡಿ, ನಾನು ಮಾಡಿರುವಂಥ ಈ ಡಿಸೈನ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ನಿಮ್ಮ ಹತ್ರ ಮತ್ತೆ ಪದೇ ಪದೇ ಕೇಳ್ತಾ ಇದ್ದೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅನ್ನೋದೇ ನಮ್ಮ ಒಂದು ಆಸೆ. ನೋಡಿ, ನಾನು ಮಾಡಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಲೈಕ್ ಆಗಿದ್ದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.